ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome back to my channel Manyas Kannada vlog ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಟಿಫಿನ್ ಮತ್ತು ಲಂಚ್ ಬಾಕ್ಸ್ ಎರಡಕ್ಕೂ ಸೇರಿ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಾಗೆ ಅದ್ರ ಜೊತೆಗೆ ಪೀನಟ್ ಚಟ್ನಿ ಕೂಡ ಮಾಡಿದ್ದೆ. ಚಟ್ನಿ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ರೊಟ್ಟಿನೂ ಚೆನ್ನಾಗಿತ್ತು. ಇದರ ರೆಸಿಪಿಯನ್ನು ನಾನು ನಿಮಗೆ ಮತ್ತೆ ಯಾವತ್ತಾದರೂ ಶೇರ್ ಮಾಡ್ತೀನಿ, ಯಾವ ರೀತಿಯಾಗಿ ಚಟ್ನಿ ಮಾಡೋದು ಅಂತ. ನನಗೆ ಆ್ಯಕ್ಚುಲಿ ಕಾಯಿ ಚಟ್ನಿ ತುಂಬ ಇಷ್ಟ ಆಗುತ್ತೆ ಅಕ್ಕಿ ರೊಟ್ಟಿಗೆ. ಬಟ್ ಅದೇನಾದರೂ ಲಂಚ್ ಬಾಕ್ಸ್ಗೆ ಹಾಕಿದಾಗ ಹಳಸಿದ್ರೆ ಅನ್ನೋ ಒಂದು ಭಯಕ್ಕೆ ನಾನು ಈ ರೀತಿ ಚಟ್ನಿ ಮಾಡಿದೆ. ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅದಾದಮೇಲೆ ಈವ್ನಿಂಗ್ ನಂದಿ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಇವಾಗ ಅಲ್ಲಿ ಕೂಡ ಹೊರಟ್ವಿ. ಸಿಕ್ಕಾಪಟ್ಟೆ ಸೂಪರಾಗಿತ್ತು ವೆದರು, ಹಾಗೆ ಲೈಟಾಗಿ ಮಳೆ ಕೂಡ ಬಂತು. ಆಮೇಲೆ ಲಾಸ್ಟ್ ನಾವು ಹೊರಡೋ ಮೂಮೆಂಟಲ್ಲಿ ಜೋರಾಗಿಯೇ ಮಳೆ ಬಂತು, ಮಂಜಿತ್ತು, ತಣ್ಣನೆ ಗಾಳಿ ಬೀಸ್ತಾ ಇತ್ತು. ಸಿಕ್ಕಾಪಟ್ಟೆ ಸೂಪರಾಗಿತ್ತು, ಇದೇ ಸ್ವರ್ಗ ಅನ್ನೋ ಥರ ಇತ್ತು. ಅಲ್ಲಿಯ ಕೆಲವೊಂದು ಮೂಮೆಂಟ್ಸ್ಗಳನ್ನು ನಾನಿವಾಗ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಓಕೆ ಸ್ನೇಹಿತರೆ, ನೋಡಿ ಎಂಜಾಯ್ ಮಾಡಿ. ನಾನು ಕೆಲವೊಂದಿಷ್ಟು ಫೋಟೋಗಳನ್ನು ತೆಗೆಸ್ಕೋಬೇಕು ಅಂತಲೇ ಸ್ಯಾರಿ ಕೂಡ ಉಟ್ಕೊಂಡೋಗಿದ್ದೆ ಅವತ್ತು. ಆ ನಂದಿ ಬೆಟ್ಟಕ್ಕೆ ತುಂಬ ಜನ ಫೋಟೋಶೂಟ್ಗೆ ಅಂತಲೇ ಹೋಗ್ತಾರೆ, ಬಟ್ ನಾವು ಹೋದಾಗಲೇ ಒಂದು ನಾಲ್ಕು ಫೋಟೋ ತೆಕ್ಕೊಂಬರೋಣ ಅಂತ ಸ್ಯಾರಿ ಉಟ್ಕೊಂಡೋಗಿದ್ದೆ. ಅದಂತೂ ಸಿಕ್ಕಾಪಟ್ಟೆ ಸೂಪರಾಗಿ ಹಾರಾಡ್ತಾ ಇತ್ತು ಗಾಳಿ ಜೊತೆಗೆ.
ವಿಡಿಯೋ ಫೋಟೋನು ತೆಗಿದೆ. ಎಲ್ಲ ಇದು ಮೋಡನು ಹೋಗ್ತಾ ಇದೆ ಆ ಸೈಡ್.
ಟಿಪ್ಪು ಡ್ರಾಪ್ಗೆ ಸ್ವಾಗತ ಹೇಳ್ದ ಈಗ. ಅದು ಆ ಕಡೆಯಿಂದ ಎಲ್ಲೆಲ್ಲಿಂದೋ ದಾರಿ. ಊಹೂ ಓಯ್ ಬ್ರೋ, ತಿರ್ಗೋ.
ಬಿಸಿಲು ಬಂದ್ರು.
ತಮ್ಮ ನಂದೊಂದು ವಿಡಿಯೋ ಮಾಡೋದು ಮುಂದೆ ಹಾಕೋದು.
ಹಾ, ನೀ ಅಲ್ಲಿ ನೀ ಅಲ್ಲಿ ಹಿಡ್ಕಳ ಹಿಡ್ಕಂಬ್ಲಾಗ.
ತಮ್ಮ ಬೇಡ, ಮೊಲ್ ರಾಶಿ ಮಾಡಿದ್ಪ ಮಾಡ್ಲಾಗ.
ಮಳೆ ಬಂತು. ಒಂದು ವಿಡಿಯೋ ವಿಡಿಯೋ ಮಾಡ್ತಾ ಇದೆ. ಆ ಫೋಟೋ ಫೋಟೋ ಆಯ್ತು ಬಿಡು.
ಯಪ್ಪ ಚಳಿ, ಮಳೆ ಬರ್ತಾ ಇದೆ.
ಇವಾಗ ಅಲ್ಲಿಂದ ಇನ್ನೊಂದು ಕಡೆ ಬಂದ್ವಿ, ಅಂದರೆ ಅಲ್ಲೇ ಇನ್ನೊಂದು ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲಿ ಕೂಡ ಕೆಲವೊಂದಷ್ಟು ಫೋಟೋಸ್ ತೆಗೆಸ್ಕೊಳ್ಳುವಂತಹ ಜಾಗ ಎಲ್ಲ ಇತ್ತು. ಎಲ್ಲಿ ಬೇಕಿದ್ರೂ ತೆಗೆಸ್ಕೋಬೋದು. ಅಲ್ಲೊಂದು ಕಲ್ಲಿನ ಮಂಟಪ ಥರ ಇತ್ತು, ಅಲ್ಲಿ ಕೂಡ ಫೋಟೋ ತೆಗೆಸ್ಕೊಂಡ್ವಿ. ಅದಾದಮೇಲೆ ಒಂದು ಸ್ವಲ್ಪ ರೀಲ್ಸ್ ಮಾಡೋದಕ್ಕೋಸ್ಕರ ಒಂದೆರಡು ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ನೀವು ಆಲ್ರೆಡಿ ಶಾರ್ಟ್ಸಲ್ಲಿ ಒಂದು ವೀಡಿಯೋನ ನೋಡಿರ್ಬೋದು. ಇನ್ನೂ ಒಂದೆರಡು ಇದೆ, ಅದನ್ನು ಕೂಡ ಮುಂದೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫೋಟೋ ತೆಗೆಸ್ಕೊಳ್ಳೋಕ್ಕಂತೂ. ಮಧ್ಯದಲ್ಲಿ ಒಂದು ಸಲ ಮಳೆ ಬಂತು, ಆದರೂ ಒಂದು ಸ್ವಲ್ಪ ಹೊತ್ತನೇ ಬಂದು ಹಾಗೆ ಮುಗ್ ಹೋಯಿತು. ಹಾಗಾಗಿ ಮತ್ತೆ ಇವಾಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು, ಮಳೆ ಬರ್ತಾಯಿತ್ತು, ಗಾಳಿನೂ ಬೀಸ್ತಾಯಿತ್ತು. ಹಾಗಾಗಿ ಮೇಲ್ಗಡೆ ಬಂದು ಇಲ್ಲಿ ಒಂದು ಟೀ ತೊಗೊಂಡ್ವಿ. ಟೀ ಕಾಫಿ ಆಪ್ಷನ್ ಇತ್ತು. ಹಾಗೆಯೇ ಬೇಲ್ಪುರಿ ತಿಂತಾ ಇದ್ದೀವಿ ಇವಾಗ. ಇಲ್ಲ ತಿಂದ್ಬಿಟ್ಟು ಹಾಗೆಯೇ ಇನ್ನೊಂದು ವ್ಯೂ ಪಾಯಿಂಟ್ ಇದೆಯಲ್ವ, ಅಲ್ಲ ನೋಡಿಕೊಂಡು ವಾಪಸ್ ರಿಟರ್ನ್ ಬರೋದು. ಇಲ್ಲಿ ಕೂಡ ಕೆಲವೊಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ.
ಹಾ ಬಾ, ವಿಡಿಯೋ ರೋಲಿಂಗ್ ಆಗ್ತಾ ಇದೆ.
ಫೋಟೋಸ್ ತೊಗೊಳಕ್ಕೆ ತುಂಬ ಚೆನ್ನಾಗಿದೆ. ನಾನು ಮತ್ತು ನನ್ನ ತಂಗಿ ಫ್ಯಾಮಿಲಿಯವರು ಹೋಗಿದ್ವಿ ನಂದಿ ಬೆಟ್ಟಕ್ಕೆ ನನ್ನ ತಮ್ಮ ಜೊತೆಗೆ.
ವೇಟ್, ಸ್ಲೋ ಡೌನ್.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸ್ವರ್ಗದಲ್ಲೇ ಇದ್ದೀವೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ವೆದರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಹಾಗೆ ತುಂಬ ಎಂಜಾಯ್ ಕೂಡ ಮಾಡಿದ್ವಿ ಎಲ್ಲರೂ ಕೂಡ. ಇವಾಗ ಇಲ್ಲೊಂದಷ್ಟು ಫೋಟೋಸು ವೀಡಿಯೋ ಎಲ್ಲ ತೊಗೊಂಡು ಹಾಗೆಯೇ ಮುಂದೆ ಬರ್ತಾ ಇದ್ದೀವಿ. ಅಲ್ಲೊಂದು ನೆಹರು ನಿಲಯ ಅಂತ ಎಲ್ಲ ಇದೆಯಲ್ವ, ಅಲ್ಲಿ ಹೋಗಿ ಹಾಗೆ ಸುಮ್ಮನೆ ಒಂದು ರೌಂಡ್ ಹಾಕ್ಕೊಂಡು ವಾಪಸ್ ಕೆಳಗಡೆ ಬರೋದು ಅಷ್ಟೇ.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
On we'll go. Finding life along the way, melodies we haven't played. No, I don't want no rest.
ಇವಾಗ ಮೇಲ್ಗಡೆಯಿಂದ ಕೆಳಗಡೆ ರಿಟರ್ನ್ ಬಂದ್ವಿ.
ಏ ತಮ್ಮ.
ಬರುವಾಗ ಪಾರ್ಕಿಂಗ್ ಹತ್ರ ಸಿಕ್ಕಾಪಟ್ಟೆ ಮಳೆ ಬಂದು ನಿಂತೋಗಿತ್ತು. ಯಾವ ಥರ ಮಂಜಿದೆ ಅಂತ ನೀವೇ ನೋಡ್ಬೋದು. ಸಿಕ್ಕಾಪಟ್ಟೆ ಈ ವ್ಯೂ ಅಂತೂ ಸೂಪರ್ವಾಗಿತ್ತು. ನಾವಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಹಾಗಾಗಿ ನಿಮಗೂ ಕೂಡ ತೋರಿಸ್ದೆ. ನೀವು ಕೂಡ ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ.
ತೆಗ್ದಿದ್ದೀನಿ ತೆಗ್ದಿದ್ದೀನಿ.
ಸಮಯ ಸಿಕ್ಕರೆ ನೀವು ಕೂಡ ಒಂದು ವಿಸಿಟ್ ಮಾಡಿ ಈ ಟೈಮಲ್ಲಿ, ಸಖತ್ತಾಗಿರತ್ತೆ.
ನಾವು ತೆಕ್ಕ ಮೊಹಪ ಹಂಗೆಂದ್ರು ಅಧ್ಯಾಯ ಅಷ್ಟೇ.
ಓಕೆ, ಇದರೊಂದಿಗೆ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ.
ತಿರ್ಗು ತಿರ್ಗು ತಮ್ಮ.
ಹಾಗೆ ರಿಟರ್ನ್ ಬರ್ತಾ ರಾತ್ರಿ ಊಟಕ್ಕೆ ಇಲ್ಲೊಂದು ಹೋಟೆಲ್ ಹತ್ರ ನಿಂತಿದ್ದೀವಿ, ಇಲ್ಲಿಂದ ಮನೆಗೆ ಹೋಗ್ತೀವಿ. ಹಾಗೆಯೇ ಅಲ್ಲಿ ತೆಗೆದಂಥ ಕೆಲವೊಂದು ಫೋಟೋಸನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾ ಇದ್ದೀನಿ, ನಿಮಗೂ ಕೂಡ ಇಷ್ಟ ಆಗ್ಬೋದು ಅಂತ. ಇದರೊಂದಿಗೆ ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And on and on we'll go, through the wastelands, through the highways, and on.